Hi guys, hi everyone, welcome back to Nayana's YouTube channel. ಇವತ್ತು ನಿಮ್ಮ ಮುಂದೆ ಒಂದು ಸ್ವೀಟ್ ರೆಸಿಪಿ ತೊಗೊಬಂದಿದ್ದೀನಿ. ಏನು ಅಂದರೆ ಸಿಹಿ ಪೊಂಗಲ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಕಲ್ಸಕ್ಕರೆ ಇಷ್ಟ ಇಲ್ಲ ಅಂದರೆ ಬೆಲ್ಲ ಅಥವಾ ಸಕ್ಕರೆ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನಾನು ಕಲ್ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಕ್ಕಿ, ಹೆಸರುಬೇಳೆ and one half table spoon or one table spoon ಏಲಕ್ಕಿ powder and one table spoon ತುಪ್ಪ ತೊಗೊಂಡಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ ಆ್ಯಂಡ್ ಒನ್ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನ ವಾಶ್ ಮಾಡಿ ಇಟ್ಕೊಳ್ತೀನಿ. ಓಕೆ, ಅಕ್ಕಿ ತೊಳೆದಿಟ್ಕೊಂಡೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಈಗ ಘೀ ಆ್ಯಡ್ ಮಾಡೋಣ. ನಿಮಗೆ ಬೇಕು ಅಂದರೆ ಬೇಕಾದರೆ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕೋಬೋದು. ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿಲ್ಲ. ಈಗ ತುಪ್ಪ ಜಿನ್ಗಾದ್ಮೇಲೆ ಜಿನ್ಗಿದೆ ತುಪ್ಪ. ಇದರಲ್ಲಿ ಒಂದು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ಒಂದು ಕಪ್ ನೀರು ಹಾಕಿದ್ದೀನಿ. ಈಗ ಆ ನೀರಿಗೇ ಹೆಸರುಬೇಳೆ, ಹೆಸರುಬೇಳೆನೂ ಕೂಡ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿದೆ. ಆ್ಯಂಡ್ ಆಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನೂ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ನಿಮಗೆ ಡ್ರೈ ಫ್ರೂಟ್ಸ್ ಇಂಟ್ರೆಸ್ಟ್ ಇದ್ದರೆ ಡ್ರೈ ಫ್ರೂಟ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಸ್ವಲ್ಪ ನೀರು ಬೆಚ್ಚಗಾದಮೇಲೆ ಕಲ್ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳಿದೆ, ನಿಮಗೆ ಬೇಕು ಅಂದರೆ ಬೇಕಾದರೆ ಬೆಲ್ಲ ಅಥವಾ ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಸಕ್ಕರೆ ನಿಮಗೆ ಯಾವ್ದು ಇಷ್ಟ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಕಲ್ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಸಕ್ಕರೆ ಕರ್ಗೋವರೆಗೂ ಸ್ವಲ್ಪ ನೀರು ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. ಕಲ್ಸಕ್ಕರೆ ಕರ್ಗಿದ ಮೇಲೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿ, ಅಲ್ಲಿವರೆಗೂ ಏನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಕರಗಿದೆ. ಈಗ ಏನು ಆ್ಯಡ್ ಮಾಡ್ಕೊಳ್ಳಿ ಅಂತ ಅಂದರೆ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಆದಷ್ಟು ಸಣ್ಣದಾಗಿ ಕುಟ್ಕೊಳ್ಳಿ ಏಲಕ್ಕಿನ. ಒಂದು ಎರಡರಿಂದ ಮೂರು ಏಲಕ್ಕಿ ಹಾಕ್ಕೊಳ್ಳಿ. ಅದ್ರ ಫ್ಲೇವರ್ ಗಮ್ ಅನ್ನತ್ತೆ, ತುಂಬ ಸಖತ್ತಾಗಿರುತ್ತೆ. ಆ್ಯಡ್ ಮಾಡ್ಕೊಂಡು ತಿರುಗ್ಕೊಳ್ಳಿ ಸ್ವಲ್ಪ, ಒಂದು ಟೂ ಮಿನಿಟ್ಸ್ ಏಲಕ್ಕಿ ಹಾಕಿದ್ಮೇಲೆ ಕುದೀಲಿ.
ಏಲಕ್ಕಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ, ಅದ್ರ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳೋಕ್ಕೆ. ಆ್ಯಂಡ್ ಇನ್ನೊಂದು ಕಪ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ಇದು ಇದು ಅಕ್ಕಿನ ಎಷ್ಟು ತೊಗೊಂಡಿರ್ತೀರ ಅಷ್ಟಕ್ಕೆ ಡಬಲ್ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಡಬಲ್ ಆರ್ ತ್ರಿಬಲ್. ಯಾಕೆ ಅಂದರೆ ಹೆಸರು ಬೇಳೆ ಹಾಕಿರೋದ್ರಿಂದ ತಳ ಒತ್ಬಿಡುತ್ತೆ. ಸೊ ನಾನು ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದ್ರ ಎರಡು ಪಟ್ಟಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕಪ್, ನಾಲ್ಕು ಕಪ್ ನೀರು ಆ್ಯಡ್ ಮಾಡಿದ್ದೀನಿ ನಾನು. ಈಗ ನೋಡಿ, ಈ ಥರ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀರು ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ಹೆಸರು ಬೇಳೆ ಹಾಕಿರೋದ್ರಿಂದ ತಳ ಒತ್ತುತ್ತೆ. ಸೊ ಈಗ ಕ್ಯಾಪ್ ಹಾಕ್ಬಿಡೋಣ. ಒಂದು ಆರರಿಂದ ಏಳು ವಿಷಲ್. ನೀವು ಯಾವ ಥರ ಅಕ್ಕಿ ಜಾಸ್ತಿ ಹಾಕ್ಕೊಂಡಿದ್ರೆ ಒಂದು ಹತ್ತು ಹನ್ನೊಂದು ಹೊಡೆಸ್ಕೊಳ್ಳಿ. ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಲ್ಲ, ಹಂಗಾಗಿ. ಈಗ ಇನ್ನು ಕ್ಲೋಸ್ ಮಾಡೋಣ. ಈಗ ಕ್ಲೋಸ್ ಮಾಡಿದ್ದೀನಿ. ಇದನ್ನ one five to six whistle ಹಾಕಿಸ್ತೀನಿ. Whistle ಹಾಕ್ಸಿದ್ಮೇಲೆ ಸಿಗ್ತೀನಿ. ಬಾಯ್. ನಾಲ್ಕರಿಂದ ಐದು ವಿಷಲ್ ಆರ್ ಆಗಿದೆ. ಆ ವಿಷಲ್ ಕೂಡ ಆರಿದೆ. ಓಪನ್ ಮಾಡೋಣ. ಓಪನ್ ಮಾಡಿ ಹೇಗಿದೆ ಅಂತ ನೋಡೋಣ. ವಾವ್, ಸಖತ್ತಾಗಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಆದಷ್ಟು ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಆಮೇಲೆ ತಳ ಒತ್ಬಿಡುತ್ತೆ. ಇದು ನೋಡಿ, ಆದರೂ ಲೈಟಾಗಿ ಒತ್ತಿದೆ ನಾನು ಅಷ್ಟೊಂದು ನೀರು ಹಾಕಿದ್ರು. ನೀವು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಗಮ್ ಅಂತ ಇದೆ ತೆಗ್ದಿದ ತಕ್ಷಣ. ಈಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ತಿನ್ನೋಣ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಈಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ತಿನ್ನೋಣ ಬನ್ನಿ ಹೇಗಿದೆ ಅಂತ. ಗೈಸ್, ಸಕ್ಕತ್ತಾಗಿದೆ. ನಾನು ತಿಂದು ಟೇಸ್ಟ್ ನೋಡಿದೆ ಒಂದೇ ಒಂದು ಸ್ಪೂನು, ಬಟ್ ಸಕ್ಕತ್ತಾಗಿದೆ ಟೇಸ್ಟು. ಆದಷ್ಟು ಶುಗರ್ನ ಅವಾಯ್ಡ್ ಮಾಡಿ ಗೈಸ್. ಬೆಲ್ಲ ಅಥವಾ ಬೆಲ್ಲ ಯೂಸ್ ಮಾಡಿ, ಬೆಲ್ಲ ಸಖತ್ತಾಗಿರುತ್ತೆ. ಬೆಲ್ಲದ ಟೇಸ್ಟು ಕೂಡ ಬೇಕಾದರೆ ಇನ್ನೊಂದು ವಿಡಿಯೋದಲ್ಲಿ ಬೆಲ್ಲದ ಮಾಡಿ ತೋರಿಸ್ತೀನಿ. ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಯೂಸ್ ಮಾಡಿ ಆದಷ್ಟು. ಸಕ್ಕರೆ ಆದಷ್ಟು ಅವಾಯ್ಡ್ ಮಾಡಿ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಟ್ ಸಖತ್ತಾಗಿದೆ. Let's meet in next video. Bye.